ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ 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 ವೀರಭದ್ರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಕೈಲಾಸವಾಸಾಯ ಕಾಲಾಗ್ನಿರುದ್ರಾಯ ವಿರೂಪಾಕ್ಷಾಯ ವೀರಭದ್ರಾಯ ತೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ವೀರಭದ್ರೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ರುದ್ರ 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 ವೀರಭದ್ರ ರುದ್ರ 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 ರುದ್ರ. ಸುಮಾರು 30 ಎಕರೆ ವಿಸ್ತಾರವಾದ ಈ ಒಂದು ಬೆಟ್ಟಗುಡ್ಡ ಪ್ರದೇಶದಲ್ಲಿ ಉದ್ಭವ ಮೂರ್ತಿಯಾಗಿ ವೀರಭದ್ರೇಶ್ವರ ಸ್ವಾಮಿಯು ಕಾಣಿಸಿಕೊಂಡಿದ್ದಾರೆ. ಸ್ಥಳೀಯ ಅವಲಹಳ್ಳಿಯಲ್ಲಿರುವ ರೇವಣ್ ಸಿದ್ದೇಶ್ವರ ಬೆಟ್ಟ ಮತ್ತೆ ಇಲ್ಲಿ ಹಲವಾರು ಗುರುಗಳು, ಋಷಿಮುನಿಗಳು ತಪಸ್ ಮಾಡಿರುವಂತ ಬೆಟ್ಟಗಳೆಲ್ಲ ಇದಾಗಿದೆ. 2019ರಲ್ಲಿ ಭದ್ರಕಾಳಿಯಮ್ಮನವರು ಮತ್ತೆ ಗಣೇಶರ ವಿಗ್ರಹಗಳನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಶಿವಬಸಪ್ಪ, ಶಿವರುದ್ರಯ್ಯ, ಶಿವಣ್ಣನವರ ಕುಟುಂಬ ವರ್ಗದವರು ತಲೆ ತಲೆಮಾಂತರಗಳಿಂದ ದೇವಸ್ಥಾನದ ಸೇವೆಯಲ್ಲಿ ನಿರಂತರವಾಗಿದ್ದಾರೆ. ಆನ್ ಮಾಡಿ. ನಮಸ್ಕಾರ ಕರ್ನಾಟಕ, ದೇಗುಲ ದರ್ಶನ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಾವಿವತ್ತು ರಾಮನಗರ ಜಿಲ್ಲೆ ಕೊಟ್ಟಹಳ್ಳಿ ಸಬ್ಗೆರೆ, ಸೊ ಈ ಒಂದು ಗ್ರಾಮದಲ್ಲಿದ್ದೇವೆ. ಇಲ್ಲಿ ಸುಮಾರು 500 ವರ್ಷದ ಇತಿಹಾಸ ಇರುವಂತ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸುಮಾರು ಒಂದು 500ರಿಂದ 600 ವರ್ಷದ ಇತಿಹಾಸ ಇದೆ. ಸೊ ನಾವು ಅವಲಹಳ್ಳಿಯಲ್ಲಿರುವಂತ ರೇವಣ್ ಸಿದ್ದೇಶ್ವರ ಸ್ವಾಮಿ ಆಗಿರ್ಬೋದು, ರೇಣುಕರು, ಅಲ್ಲಿ ಆಲ್ಮೋಸ್ಟ್ 700ರಿಂದ 800 ವರ್ಷದ ಇತಿಹಾಸ ಇದೆ. ಅದ್ರದ್ದೊಂದು ಎಪಿಸೋಡ್ ನಾವು ಮಾಡಿದ್ವಿ. ಅದೇ ತರನೇ ಆ ರೋಡ್ ಅಲ್ಲಿ ಸ್ವಲ್ಪ ಮುಂದೆ ಕನಕ್ಪುರಕ್ಕೆ ಹೋಗುವಂತ ರಸ್ತೆಯಲ್ಲಿ 1 ಕಿಲೋಮೀಟರ್ ಮಧ್ಯದಲ್ಲಿ ಆಲ್ಮೋಸ್ಟ್ ಕೊಟ್ಟಹಳ್ಳಿ ಸಬ್ಗೆರೆ ಈ ಒಂದು ಸ್ಥಳದಲ್ಲಿ ಸುಮಾರು ಒಂದು 30 ಎಕರೆಗೂ ದೊಡ್ಡ ವಿಸ್ತಾರವಾದ ಒಂದು ವಿಶಾಲವಾದ ಜಾಗದಲ್ಲಿ ಬಂಡೆಗಳನ್ನ ನೀವು ನೋಡ್ಬೋದು. ಬಂಡೆಗಳ ಮಧ್ಯದಲ್ಲಿ ಒಂದು ಸ್ವಾಮಿ ನೆಲೆಸಿರುವಂತದ್ದು ತುಂಬಾ ಒಂದು ಪವಾಡ ಪುರುಷರು, ಶಕ್ತಿ ದೇವತೆ ದೇವರಂತಾನೆ ಹೇಳ್ಬೋದು, ವೀರಭದ್ರೇಶ್ವರ ಸ್ವಾಮಿ. ಸೊ ಅಲ್ಲಿನ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ವಿ. ನಮ್ಮೊಟ್ಟಿಗೆ ಅರ್ಚಕರು ಸುಮಾರು ಒಂದು ತಲೆ ತಲೆಮಾಂತರಗಳಿಂದ ಅವರ ಮನೆತನ ಈ ಒಂದು ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳನ್ನ ಯಶಸ್ವಿ ವಿಜೃಂಭಣೆ ಅರ್ಥಪೂರ್ಣವಾಗಿ ನೆರವೇರಿಸ್ತಾ ಬರ್ತಾ ಇದ್ದಾರೆ. ಪವಾಡ ಪುರುಷ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ವಿಶೇಷವಾಗಿ ಹೋಮ ಹವನಗಳು, ಜಾತ್ರಾ ಮಹೋತ್ಸವ, ಯಜ್ಞ ಯಾಗಾದಿಗಳು, ಕೊಂಡ ಸುತ್ತಳ್ಳಿ ಗ್ರಾಮಸ್ಥರು ಈ ಒಂದು ಎಲ್ಲಾ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾಗುತ್ತಾ ಬರುತ್ತಿದ್ದಾರೆ.
ಸುಮಾರು 30 ಎಕರೆ ವಿಶಾಲ ಬೆಟ್ಟಗುಡ್ಡ ಅರಣ್ಯ ಜಾಗದಲ್ಲಿ ನೆಲೆಸಿರುವ ಪವಾಡ ಪುರುಷರಾದ ಶ್ರೀ ವೀರಭದ್ರೇಶ್ವರ ಸನ್ನಿಧಿ ತುಂಬಾ ಪ್ರಸಿದ್ಧಿ, ಪ್ರಖ್ಯಾತಿ, ವಿಶೇಷ ವೈಶಿಷ್ಟ್ಯಗಳಿಂದ ಕೂಡಿದ್ದು, ಸ್ಥಳೀಯ ರೇವಣ ಸಿದ್ದೇಶ್ವರರು, ವೀರಭದ್ರೇಶ್ವರರು, ನರಸಿಂಹಸ್ವಾಮಿ ಇವೆಲ್ಲವೂ ಕನಕಪುರ ರಾಮನಗರ ಬಳಿ ಇರುವಂತ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನೀವು ಭೇಟಿ ನೀಡಿಲ್ಲ ಅಂದಲ್ಲಿ ಖಂಡಿತ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ. ಸೊ ಇವತ್ತು ನಾವು ಬಂದಿದ್ವಿ, ದೇವರ ದರ್ಶನ ಪಡೆದ್ವಿ. ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಒಂದು ಶಕ್ತಿಪೀಠ ಆಗಿರುವಂತ ಒಂದು ಮನೆ ದೇವ್ರು ಯಾರ್ಯಾರು ಅನ್ಕೊಂಡಿರ್ತಾರೋ ಅವರೆಲ್ಲರೂ ಬಂದು ಇಲ್ಲಿ ಒಂದು ಪ್ರಾರ್ಥನೆ ಮಾಡುವ ಮುಖಾಂತರ ದೇವರಿಗೆ ಒಂದು ಕಾಣಿಕೆ ಆಗಿರ್ಬೋದು, ಅವ್ರ ಒಂದು ಹರಕೆಗಳೇನೇ ಇದ್ರು ಒಂದು ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಒಂದು ಕೈ ಮುಕ್ಕೊಂಡು ಹೋದ್ರೆ ಯಾವುದೇ ತರ ಕೆಲಸಗಳಾದ್ರೂ ನೆರವೇರುತ್ತೆ ಅನ್ನೋ ಒಂದು ವಿಶೇಷ ಒಂದು ನಂಬಿಕೆ ಪದ್ಧತಿ ಕೂಡ ಇದೆ. ಅರ್ಚಕರು ನಮ್ಮೊಟ್ಟಿಗಿದ್ದಾರೆ. ಸ್ವಾಮಿ, ಏನ್ ಹೇಳಿಕ್ ಇಷ್ಟಪಡ್ತೀರಾ? ಏನು ನೆಕ್ಸ್ಟ್ ಭಕ್ತಾದಿಗಳಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಾ?
ಅದು ಭಕ್ತಾದಿಗಳಿಗೆ ಏನು, ಅದು ಸ್ವಾಮಿ ನಂಬಿಕೆ ಒಂದು. ಅವ್ರ ಕಷ್ಟ ಏನೇ ಇದ್ರು ಸ್ವಾಮಿನ ಕೂತ್ಕೊಂಡು ಪ್ರಸಾದ ಕೇಳ್ಬೋದು. ಆ ಸ್ವಾಮಿ ಒಂದು ಪ್ರಸಾದ ಕೊಟ್ರೆ ಅವ್ರ ಕಾರ್ಯ ನೆರವೇರ್ತದೆ. ಅವ್ರು ಅನ್ಕೊಂಡದ್ದು ಮತ್ತೆ ಇನ್ನು ಮುಂದೆ ಬಂದು ಅವ್ರ ವಂಶ ಪರಂಪರೆ ಬಂದು ಒಯ್ತಾ ಇರ್ತಾರೆ ಸ್ವಾಮಿ.
ಸುಮಾರು ಎಷ್ಟು ಜನ ಸೇರ್ತಾರೆ ಸ್ವಾಮಿ ಜಾತ್ರೆ ಮಹೋತ್ಸವ ಎಲ್ಲ ಆದಾಗ?
ಜಾತ್ರೆ ಆದಾಗ ಒಂದು 10,000 ಜನ ಸೇರ್ತದೆ ಸರ್.
ಇವಾಗ ವಿಶೇಷ ಶ್ರಾವಣ ಮಾಸ.
ಮಂಗಳವಾರ ಜನ ಒಂದು ಜನ ಹೇಳಕ್ಕಾಗಲ್ದು. ಅಯ್ಯೋ, ಪ್ರತಿ ಮಂಗಳವಾರನೂ ಜನಸಂಖ್ಯೆ ಇದ್ದೇ ಇರ್ತದೆ. ಪ್ರಸಾದ ಎಲ್ಲ ಮಾಡಿಸ್ತಾರೆ, ರುದ್ರಾಭಿಷೇಕ ಮಾಡಿಸೋರು ಮಾಡಿಸ್ತಾರೆ, ಅಮಾವಾಸ್ಯೆ ಹುಣ್ಣಿಮೆಲಿ ಮಾಡಿಸ್ತಾರೆ. ಭಕ್ತರುಗಳು ಮಂಗಳವಾರನೇ ಜಾಸ್ತಿ ಇಲ್ಲಿ ಬರೋ ದಿವಸ. ಭಾನುವಾರ ಜನ ಭಕ್ತರು ಇರ್ತಾರೆ. ಅದು ಬಿಟ್ಟರೆ ಶುಕ್ರವಾರ ಕಮ್ಮಿ. ಪ್ರತಿ ದಿವಸನೂ ಡೈಲಿ ಪೂಜೆ ನಡೀತದೆ, 10ರಿಂದ 12 ಗಂಟೆ ಪೂಜೆ. ಅದು ಬಿಟ್ಟರೆ ಮಂಗಳವಾರ ಶುಕ್ರವಾರ 5 ಗಂಟೆ ಗಂಟೆ ಇರ್ತೀವಿ. ಮಂಗಳವಾರ ಶುಕ್ರವಾರ, ಭಾನುವಾರ ಒಂದು 3 ಗಂಟೆ ಗಂಟೆ ಓಪನ್ ಇರ್ತದೆ.
ಜನಪ್ರತಿನಿಧಿಗಳು ಯಾರ್ಯಾರು ಬಂದು ಹೋಗಿದ್ದಾರೆ ಸ್ವಾಮಿ ಸ್ಥಳೀಯವಾಗಿ?
ಇಲ್ಲಿ ಅನಿತಾ ಕುಮಾರಸ್ವಾಮಿ ಎಲ್ಲ ಬಂದು ಹೋಗವ್ರೆ. ಮತ್ತೆ ಇಕ್ಬಾಲ್ ಹುಸೇನ್ ಬರ್ತಾ ಇರ್ತಾರೆ. ಅದಕ್ಕೆ ಮುಂಚೆ ಇವರೆಲ್ಲ ಬಂದು ಹೋದ್ರು.
Shivakumar, DK Shivakumar, DK Suresh.
DK Suresh, DK Suresh ಬಂದು ಹೋದ್ರು. DK Shivakumar ಬಂದಿಲ್ಲ, DK Suresh ಬಂದು ಹೋಗವ್ರೆ. ಕುಮಾರಸ್ವಾಮಿ ಬಂದು ಹೋಗವ್ರೆ. ಅವರೆಲ್ಲ ಬರ್ತಾ ಇರ್ತಾರೆ. ಕುಮಾರಸ್ವಾಮಿ ಕ್ಷೇತ್ರ ಇದು ಮೊದಲಿಗೆ, ಮೊದಲು ಪ್ರತಿನಿಧಿಸ್ತಿದ್ದ ಕ್ಷೇತ್ರ ಇದು.
ಹಾ ಹಾ
ಈಗ ಇತ್ತೀಚೆಗೆ ಇಕ್ಬಾಲ್ ಹುಸೇನ್ ಅವರು ಒಂದು ಆದ್ಮೇಲೆ ಒಂದು 4-5 ಸರಿ ಬಂದು ಹೋದ್ರು. ಸ್ವಲ್ಪ ಏನೇನೋ ಎಲ್ಲ ಚೌಟ್ರಿ ಎಲ್ಲ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗವ್ರೆ. ಅವ್ರಿಗೆ ಏನಾರ ಇನ್ನು ಮುಂದೆ ಚೌಟ್ರಿ ಒಂದು ಆಗ್ಬಿಟ್ರೆ, ಚೌಟ್ರಿ ಒಂದು ಆಗ್ಬಿಟ್ರೆ ಇಲ್ಲಿ ಇಂಪ್ರೂವ್ಮೆಂಟ್ ಇನ್ನೂ ಚೆನ್ನಾಗಿ ಆಯ್ತದೆ ಸರ್.
ಇಂಪ್ರೂವ್ಮೆಂಟ್ ಬೇಕಿನ್ನ ದೇವಸ್ಥಾನ. ಸೊ ಇದು ಅರ್ಚಕರವರ ಮಾತು. ಸೊ ವಿಶೇಷವಾಗಿ ಈ ಒಂದು ವಿಶೇಷ ಸಂಚಿಕೆಗೆ ಬಂದಿದ್ವಿ. ಸೊ ವಿಶೇಷ ದೇವಸ್ಥಾನಕ್ಕೆ ಬಂದಿದ್ವಿ. ವಿಶೇಷವಾಗಿ ಆಲ್ಮೋಸ್ಟ್ ಹಲವಾರು ಜನಪ್ರತಿನಿಧಿಗಳು ಮತ್ತೆ ಇಲ್ಲಿನ ಸ್ಥಳೀಯ ಶಾಸಕರು ಎಲ್ಲರೂ ಬಂದು ಹೋಗಿರುವಂತ ಒಂದು ಸ್ಥಳ ಅಂತಾನೆ ಹೇಳ್ಬೋದು.
ಮೂರ್ತಿ ತಪಸ್ ಮಾಡಿರೋ ಜಾಗ. ಇಲ್ಲಿ ಒಂದು ರೇವಣ ಸಿದ್ದೇಶ್ವರ, ಇವರು ಮರುಳ ಸಿದ್ದೇಶ್ವರ ಎಲ್ಲ ಒಂದು ಕಡೆಯಿಂದ ಬಂದು ಇಲ್ಲೆಲ್ಲ ಒಬ್ಬೊಬ್ರು ಒಂದೊಂದು ಕಡೆ ಐಕ್ಯ ಆಗಿರೋದು, ತಪಸ್ ಮಾಡುವಂಥ ಜಾಗಗಳು ಇವೆಲ್ಲ. ಅದು ಎರಡೂರ್ಗೂ ಸೇರಿ ಒಂದು ಪೂಜೆ ನೆರವೇರಿಸುವಂಗೆ ಎರಡೂರವರು ಸೇರಿ ವಹಿಸ್ಕೊಂಡು ಜಾತ್ರೆ ಮೇ ಜೂನ್ನಲ್ಲಿ ಜಾತ್ರೆ ಆಯ್ತದೆ. ಕೊಂಡ ಜಾತ್ರೆ ಎಲ್ಲ ನಡೀತದೆ. ಕೊಂಡ ಒಂದೊಂದು ಊರವರು ಒಂದೊಂದು ವರ್ಷ ಮಾಡ್ತಾರೆ ಕೊಂಡ ಎಲ್ಲ. ಅವತ್ತೊಂದು ದಿವಸ ಬೇಕಾದಷ್ಟು ಜನ ಎಲ್ಲ ಸೇರ್ತದೆ. ಇಲ್ಲಿ ಭಕ್ತರುಗಳೆಲ್ಲ ಬೇಜಾನ್ ಬರ್ತಾರೆ. ಉತ್ಸವ ಮೂರ್ತಿ ಎಲ್ಲ ಇರ್ತದೆ. ಸುತ್ತ ಗಿರಿ ಪ್ರದಕ್ಷಿಣೆ ಅದು ಉತ್ಸವ ಎಲ್ಲ ಉಂಟು. ಮತ್ತೆ ಇಲ್ಲಿ ವಾರ ವಾರ ಮಂಗಳವಾರ, ಶುಕ್ರವಾರ ಭಕ್ತಾದಿಗಳು ಬರೋದು ವಿಶೇಷ. ಮಂಗಳವಾರ ಜಾಸ್ತಿ ವಿಶೇಷ. ಇಲ್ಲಿ ಏನೇ ಬರ್ಬೇಕಾದ್ರೂ ಒಂದು ಸ್ವಲ್ಪ ಈ ಅಂಟು ಮುಂಟು ಅದೆಲ್ಲ ಏನಾರ ತಿಂದು ಬಂದರೆ, ಸೂತ್ಕ ಅಂಥವೆಲ್ಲ ಮಾಡ್ಕೊಂಡು ಬಂದರೆ ಇಲ್ಲಿ ಜೇನುಹುಳಿನ ಸಮಸ್ಯೆ, ಆ ಥರ ಏನಾರ ಸೂಕ್ಷ್ಮ ಕಂಡ್ರೆ ಜೇನುಹುಳ ಬಂದ್ಬಿಡ್ತವೆ. ಅವೆಲ್ಲ ನಿಯಮವಾಗೇ ಬರಬೇಕು, ಸ್ನಾನ ಮಾಡಿ ಮಾಡಿಕೊಂಡು ಆ ಥರ ಒಂದು.
ತುಂಬಾ ಮಡಿಯಿಂದ.
ತುಂಬ ಮಡಿಯಿಂದ ಬರಬೇಕು. ಅದೊಂದು ಪದ್ಧತಿ ಇಲ್ಲಿ ಕಾಲದಿಂದ ನಡ್ಕೊಂಡು ಬಂದಿದೆ. ಬಿಟ್ಟು ಬರುವಂಗಿಲ್ಲ, ಬರಬೇಕು. ಅಂಥವ್ರೇನೋ ಬಂದರೆ ಅವೆಲ್ಲ ಬಂದಾಗ ಅಂಥವ್ರಿಗೆ ಒಂದು ಸ್ವಲ್ಪ ಮುಂದಾಗೆ ತಿಳಿಸ್ಬೇಕು. ಇಲ್ಲಿ ಪದ್ಧತಿ ಇರೋರೆಲ್ಲ ಕಂಡಿರೋರು, ಹಿಂದಿಂದ ಬಂದಿರೋ ಭಕ್ತರುಗಳೆಲ್ಲ ಅದು ಪದ್ಧತಿ ಕಂಡ್ಕೊಂಡವ್ರೆ. ಕಾಣದೆ ಬಂದವ್ರಿಗೆ ಆ ಥರ ಸಮಸ್ಯೆ ಆಗದೆ, ಎಷ್ಟೋ ಜನಕ್ಕೆ ಆಗದೆ. ಅದರಿಂದ ಒಂದು ಸ್ವಲ್ಪ ಅವೆಲ್ಲ ಮಾಡ್ಕೊಂಡು ಬರ್ಬೇಕು. ಹೆಂಗಾಗಿದ್ರೆ ಅಂಥವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಕೆಲವು ಬೀತಿ ಸಂಖ್ಯೆ ಆಗಿರೋ ಭೂತ ಅಂಥವ್ರನ್ನ ಕೂರಿಸಿ ಇಲ್ಲಿ ನೋಡಿ ಅವ್ರಿಗೇನಾರ ಒಂದು ಪರಿಹಾರ ಮಾಡೋದು.
ಪ್ರೇತ ಬಾಧೆ, ಪ್ರೇತ ಬಾಧೆ, ಭೂತ ಪರಿಹಾರ ಮಾಡೋದು.
ಇಲ್ಲಿ ಕಲ್ಸೇವೆ ಅಂತ ಇಲ್ಲೂ ಮಾಡ್ತಾರೆ. SRS ಭಕ್ತರು ಮಾಡ್ತಾರೆ, ಅದೇ ಥರ ಇಲ್ಲೂ ಮಾಡ್ತಾರೆ. ಈಗ ಮೊದಲೆಲ್ಲ ಮಾಡ್ತಿದ್ದು ನಿಲ್ಲಿಸ್ಬಿಟ್ಟಿದ್ರು, ಈಗ ಮತ್ತೆ ಇಲ್ಲೂ ಶುರು ಮಾಡ್ತಾರೆ. ಇವೆಲ್ಲ ಪರಿಹಾರ ಕಲ್ಸೇವೆ ಅಂತ ಮಾಡಿಸ್ಕೊಂಡ್ರೆ ಇಲ್ಲೂ ಅವೆಲ್ಲ ಪರಿಹಾರ ಆಯ್ತದೆ. ಆ ಥರದ್ದವರು ಬರ್ತಾರೆ ಇಲ್ಲಿ. ಮಕ್ಕಳಾಗದೇ ಇರೋರಿಗೆ ಎಲ್ಲ ಸ್ವಾಮಿ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ನೆರವೇರ್ಸಿದ್ಮೇಲೆ ಬಂದು ಮುಡಿ ಮುದ್ರೆ ಕೊಟ್ಟು ಅವೆಲ್ಲ ಏನೋ ಒಂದು ಇಂಥ ಹರಕೆ ತೀರಿಸ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಒಳ್ಳೇದಾಗದೆ ಹಿಂದಿಂದ ನಡ್ಕೊಂಡು ಬಂದದ್ದು ಅದೆಲ್ಲ.